ನಮಸ್ಕಾರ ಗೆಳೆಯರೆ, ವಿಷಯ ಏನಪ್ಪ ಅಂದರೆ ನಮ್ಮ ಅಮೆರಿಕದ ದೊಡ್ಡಣ್ಣ ಡೊನಾಲ್ಡ್ ಟ್ರಂಪ್ ಅವರಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದಿದೆ. ಯಾಕೆ ಗೊತ್ತಾ? ನಮ್ಮ ಪ್ರಧಾನಿ ಮೋದಿಜಿಯವರು ಟ್ರಂಪ್ಗೆ ಫೋನ್ ಮಾಡಿ ಹಲೋ ಅಂದಿಲ್ಲವಂತೆ. ಹೌದು, ನೀವು ಕೇಳ್ತಾ ಇರೋದು ನಿಜ. ಕೇವಲ ಒಂದು ಫೋನ್ ಕಾಲ್ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಭಾರತ ಮತ್ತು ಅಮೆರಿಕದ ನಡುವೆ ನಡೆಯಬೇ ನಡೆಯಬೇಕಾಗಿದ್ದ ಅತೀ ದೊಡ್ಡ ವ್ಯಾಪಾರ ಒಪ್ಪಂದ, ಟ್ರೇಡ್ ಡೀಲ್ ಮುರಿದು ಬಿದ್ದಿದೆಯಂತೆ. ಇದನ್ನ ನಾನು ಹೇಳ್ತಿಲ್ಲ, ಇದನ್ನು ಹೇಳಿದ್ದು ಅಮೆರಿಕದ ಕಾಮರ್ಸ್ ಸೆಕ್ರೆಟರಿ ಹಾವರ್ಡ್ ಲುಟ್ನಿಕ್ ಅವರು. ಅವರು ಹೇಳೋ ಪ್ರಕಾರ ಇಂಡಿಯಾ ಮತ್ತು ಅಮೆರಿಕದ ಟ್ರೇಡ್ ಡೀಲ್ ಆಲ್ಮೋಸ್ಟ್ ಫೈನಲ್ ಆಗಿತ್ತಂತೆ. ಎಲ್ಲ ಮಾತುಕತೆ ಮುಗಿದು ಸಹಿ ಹಾಕೋದೊಂದೇ ಬಾಕಿ ಇತ್ತು. ಆದರೆ ಕೊನೆ ಕ್ಷಣದಲ್ಲಿ ಟ್ರಂಪ್ ಒಂದು ಕಂಡೀಷನ್ ಹಾಕಿದ್ರು, ಮೋದಿ ಅವರು ನನಗೆ ಪರ್ಸ್ನಲ್ ಆಗಿ ಫೋನ್ ಮಾಡಬೇಕು ಅಂತ. ನಮ್ಮ ಇಂಡಿಯಾದವರು ಇದಕ್ಕೆ ಒಪ್ಪಲಿಲ್ಲ. ಮೋದಿಜಿ ಫೋನ್ ಮಾಡಲಿಲ್ಲ ಅನ್ನೋದು ಒಂದೇ ಕಾರಣ. ಇಲ್ಲಿಗೆ ಟ್ರಂಪ್ ಅವರ ಇಗೋ ಹರ್ಟ್ ಆಯಿತು, ಅಲ್ಲಿಗೆ ಡೀಲ್ ನಿಂತೋಯ್ತು. ಇಲ್ಲಿ ತಮಾಷೆ ಏನಂದ್ರೆ, ಟ್ರಂಪ್ ಅವರು ಒಂದು ಕಡೆ ಹೇಳ್ತಾರೆ ಮೋದಿ ನನಗೆ ಫೋನ್ ಮಾಡಿ ಮಾತಾಡೋಕ್ಕೆ ಪರ್ಮಿಷನ್ ಕೇಳಿದ್ರು ಅಂತ. ಇನ್ನೊಂದು ಕಡೆ ಅವರದ್ದೇ ಅಧಿಕಾರಿ ಹೇಳ್ತಾರೆ ಮೋದಿಜಿ ಫೋನೇ ಮಾಡಲಿಲ್ಲ, ಅದಕ್ಕೆ ಡೀಲ್ ಆಗಲಿಲ್ಲ ಅಂತ. ಅಸಲಿಗೆ ಅಲ್ಲಿ ಏನು ನಡೀತಿದೆ ಅನ್ನೋದೇ ಅವರಲ್ಲೇ ಕನ್ಫ್ಯೂಷನ್ ಇದೆ. ಸುಮ್ಮನೆ ಭಾರತದ ಮೇಲೆ ಗೂಬೆ ಕೂರಿಸೋ ಕೆಲಸ ನಡೀತಿದೆ ಅಷ್ಟೇ. ಈಗ ಒಂದು ಲಾಜಿಕಲ್ ಪ್ರಶ್ನೆ, ನಮ್ಮ ಮೋದಿಜಿ ಯಾಕೆ ಫೋನ್ ಮಾಡಲಿಲ್ಲ? ನಿಮಗೆ ಟ್ರಂಪ್ ಬುದ್ಧಿ ಗೊತ್ತಲ್ಲ. ಒಂದು ವೇಳೆ ಮೋದಿಜಿ ಫೋನ್ ಮಾಡಿದ್ರು ಅಂತ ಇಟ್ಕೊಳ್ಳಿ, ಮಾರನೇ ದಿನ ಟ್ರಂಪ್ ಎಕ್ಸ್ನಲ್ಲಿ ಒಂದು ಪೋಸ್ಟ್ ಹಾಕಿ, ನೋಡಿ ಭಾರತ ನನ್ನ ಹತ್ರ ಅಂಗಲಾಚಿ ಬೇಡ್ಕೊಳ್ತು, ಅದಕ್ಕೆ ನಾನು ಡೀಲ್ ಮಾಡ್ಕೊಂಡ್ಬಿಟ್ಟೆ ಅಂತ ಬಿಲ್ಡಪ್ ತಗೊಳ್ತಿದ್ರು. ನಮ್ಮ ಭಾರತದ ಮಾನ ಮರ್ಯಾದೆ ಯಾಕೆ ಹಾಳು ಮಾಡ್ಕೊಳ್ಳೋದು ಅಂತ ಭಾರತದ ವಿದೇಶಾಂಗ ಇಲಾಖೆ ಫೋನ್ ಮಾಡಿ ಮಾಡಿಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣ್ತಿದೆ. ಟ್ರಂಪ್ಗೆ ಬೇರೆ ದೇಶದ ಲೀಡರ್ಗಳಿಗೆ ಅವಮಾನ ಮಾಡಿ ತಾವು ಗ್ರೇಟ್ ಅಂತ ತೋರಿಸ್ಕೊಳ್ಳೋ ಚಾಳಿ ಇದೆ. ಅದಕ್ಕೆ ನಮ್ಮವರು ಬಲಿಯಾಗಲಿಲ್ಲ. ಇದರಿಂದ ಕಂಗೆಟ್ಟಿರುವ ಟ್ರಂಪ್ ಇನ್ನು ನಾನು ಐನೂರು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತೀನಿ ಅಂತ ಭಾರತಕ್ಕೆ ಬೆದರಿಕೆ ಒಡ್ತಿದ್ದಾರೆ. ಹಾಕೊಳ್ಳಿ, ನಮಗೇನು? ಭಾರತದ ಅಮೆರಿಕದ ಹಿಂದೆ ಬೀಳೋ ಏನೂ ಅವಶ್ಯಕತೆ ಇಲ್ಲ. ಈಗಾಗಲೇ ನಾವು ನಾಲ್ಕು ದೇಶಗಳ ಜೊತೆ ಡೀಲ್ ಮಾಡಿದ್ದೇವೆ. ಯುರೋಪಿಯನ್ ಯೂನಿಯನ್ ಜೊತೆ ದೊಡ್ಡ ಡೀಲ್ ಆಗೋ ಹಂತದಲ್ಲಿದೆ. ಅಮೆರಿಕ ಇಲ್ಲಾದರೆ ಏನಾಯಿತು, ರಷ್ಯಾ ಇದೆ ಅಲ್ಲ. ಸದ್ಯಕ್ಕೆ ಅಮೆರಿಕದಲ್ಲೇ ಟ್ರಂಪ್ ಅವರ ಟ್ಯಾಕ್ಸ್ ಪಾಲಿಸಿ ಬಗ್ಗೆ ಕೋರ್ಟ್ ಕೇಸ್ ನಡೀತಿದೆ. ಅಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಕಾದು ನೋಡೋಣ. ಅಲ್ಲಿಯವರೆಗೂ ಈ ಫೋನ್ ಕಾಲ್ ಡ್ರಾಮಾ ಹೀಗೇ ಇರುತ್ತೆ. ಒಟ್ಟಿನಲ್ಲಿ ಅಮೆರಿಕದ ಎಲೆಕ್ಷನ್ ಮತ್ತು ಅದರ ಪಾಲಿಟಿಕ್ಗೋಸ್ಕರ ಭಾರತದ ಹೆಸರನ್ನು ಎಳೆದು ತರುತ್ತಿದ್ದಾರೆ ಅನ್ನೋದಂತೂ ಸತ್ಯ. ನಿಮಗೆ ಇದರ ಬಗ್ಗೆ ಏನು ಅನಿಸುತ್ತೆ? ಮೋದಿಜಿ ಟ್ರಂಪ್ ಫೋನ್ ರಿಸೀವ್ ಮಾಡಬೇಕಿತ್ತಾ ಅಥವಾ ಕರೆ ಸ್ವೀಕರಿಸಿದ್ದೇ ಒಳ್ಳೆಯದಾಯ್ತಾ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.